ಅವ್ರನ್ನೇ ಕೇಳು.
ಅಲ್ಲ, ಒಂದ್ ನಿಮಿಷ. ದೇವಸ್ಥಾನಕ್ಕೆ ಹಸು ಯಾಕೆ ಕೊಟ್ಟಿರ್ತಾರೆ? ದೇವಸ್ಥಾನ ಸುತ್ತಮುತ್ತ ಅಲ್ಲ, ದೇವಸ್ಥಾನ ಸುತ್ತಮುತ್ತಲು ಮೇಯ್ಕೊಂಡು ಇದು ಮಾಡ್ಕೊಂಡು ಇದ್ರ ಇರ್ಲಿ ಅಂತ ಕೊಟ್ಟಿರ್ತಾರೆ.
ಬೇಡ್ಕೊಂಡಿರ್ತಾರೆ, ಬಿಟ್ಟಿರ್ತಾರೆ ಸರ್.
ಹಾ, ಈಗ ಅರುಣಿ ದೇವಸ್ಥಾನದಲ್ಲಿ ಕೊಟ್ಟಿದ್ದಾರೆ, ಅದು ಅಲ್ಲಿ ಮೇಯ್ತಾ ಅಲ್ಲೇ ಇರುತ್ತೆ ಅದು. ಹಾ, ನಿಮ್ಗೆ ಇನ್ನೊಬ್ರಿಗೆ ಕೊಡು ಅಂತ ಯಾರು ಹೇಳಿದ್ರು?
ಕೊಡಂತಲ್ರಿ, ಇಲ್ಲಿ ಜಾತ್ರೆ ಗದ್ದಲಾಗ ಅದು ಇರ್ತದೆ ಅಂತೇಳಿ ಇದು ಮಾಡೋದಕ್ಕೆ ಕಟ್ಟಾಕಪ್ಪ ಮೇಸು ಅಂತ ಹೇಳಿ
ಅಥವಾ ಅದನ್ನ ಯಾರಿಗಾದ್ರೂ ಗಮನಕ್ಕೆ ತಂದ್ರಿ?
ಆತ ಈಗ ನನ್ಗೆ ಹೇಳ್ದೆ ಕೇಳಿದ್ರೆ ಕೊಟ್ಟನ್ ಸರ್. ಅದೇ
ಅಲ್ರಿ, ನೀವು ಯಾರಿಗಾದ್ರೂ ಗಮನಕ್ಕೆ ತಂದ್ರ ಅದನ್ನ?
ಏ ಮೇಸ ಇದ್ದು ಕರೆಕ್ಟ್ ಹೇಳು, ಇದ್ದು ಕರೆಕ್ಟ್ ಹೇಳು, ಸುಳ್ಳು ಹೇಳ್ಬೇಡ, ಇದ್ದು ಕರೆಕ್ಟ್ ಹೇಳು.
ನಾಗರಾಜ್, ಒಂದ್ ನಿಮಿಷ.
ನೀನ್ ಮಾತಾಡಬೇಡ, ನೀನ್ ಮಾತಾಡಬೇಡ, ಮಾತಾಡ ನೀನು.
ಏ
ಆಯ್ತು, ಓದ್ತಿ ಓದ್ತಿ ಬಹಿರಂಗ ಓದ್ತೆ ಬಹಿರಂಗ ಕರೆಕ್ಟ್ ಸುಳ್ಳು ಬೇಡ.
ಏ, ಯಾರಿಗೆ ಕೇಳ್ತೀನಿ ಅವ್ರು ಅಷ್ಟು ಮಾತಾಡಿ.
ಎಷ್ಟು ಮಾತಾಡಿ, ಎಷ್ಟಾಯ್ತು ಎಷ್ಟಾಯ್ತು ಕೊಟ್ಟೆ, ಎಷ್ಟಾಯ್ತು? ನೀವು ಎಷ್ಟಾಗಿತ್ತು? ಅದು ಹೇಳ, ಬೊಗಳಲ್ಲ ಅವ್ರ ಮುಂದೆ ಹೇಳ, ಇದ್ದು ಹೇಳು.
ಮೇಸ್ನಂತ ಒಂದು ತಿಂಗಳಾಯ್ತು ತಗೊಂಡು.
ಅಲ್ಲ, ನೀವು ದೇವಸ್ಥಾನದಿಂದ ನಿಮ್ಗೆ ಯಾರು ಇದು ಕೊಟ್ಟಿದ್ದು ತಗೊಂಡು ಹೋಗಕ್ಕೆ?
ಜಿ ಪಿ ಕೊಟ್ಟು ಜಿ ಪಿ ಕೊಟ್ರೆ
ಹಾ, ಯಾರಾದ್ರೂ ನನಗೆ ಕೇಳಿದ್ರ?
ಇಲ್ಲ ಸರ್,
ಹಾ, ನನ್ಗೇನಾದ್ರು ಇದು ಮಾಡಿದ್ರ
ನಾಲ್ಕು ತಿಂಗಳಾಯ್ತು ಸರ್, ಅದು ನಾಲ್ಕೈದು ತಿಂಗಳಾಯ್ತು ಬಂದು.
ಏನಮ್ಮ? ಹಾ, ನನ್ನ ಗಮನಕ್ಕೆ ಬರ್ದೇನೆ ಇವೆಲ್ಲ ಟ್ರಾನ್ಸಾಕ್ಷನ್ ಆಗ್ತಾವ ಅಂತ ಹೇಳಿದ್ರೆ ಈ ತರದ್ದು ಎಷ್ಟೊಂದು ಇದನ್ನ ಫ್ರಾಡ್ ಮಾಡ್ತಿಲ್ಲ. ಹ್ಮ್ ಗೊತ್ತಾಗ್ಬೇಕಲ್ಲ ನನ್ಗೆ. ಪ್ರತಿಯೊಂದು ಕೂಡ ನನ್ಗೆ ಹೇಳಿ ಅಂತ ನಾನು ನಿಮ್ಗೆ ಏನ ಶಂಕ ಹೊಡಿತೀನಿ. ಏನ್ ದೇವಸ್ಥಾನದ ಸಾರ್ವಜನಿಕರು ಇದು ಅಂತ ತಿಳ್ಕೊಂಡ್ರೆ ಏನ ಇದು ತಿಳ್ಕೊಂಡಿದ್ದೀರಾ?
ಆರ್ ಆರ್ I ಗಮನಕ್ಕೆ ಬಂದು ಸರ್, ಬಂದ್ರೆ ಬಂದ್ರೆ ಅದು ಇದು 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 ಹಾಕ್ರಿ, ಹಾಕಿ ಬಿಟ್ಟು ಬಿಡ್ರಿ ಸರ್ ಅಂತ ಅಂತಂದ್ರೆ ಅದು ಬರ್ತನ ಬರ್ತನ ಅಂದ್ರೆ ಬರಲಿಲ್ಲ ಸರ್.
ಏ ಅಲ್ರಿ, ಅವನೇನ ಹೊಟ್ಟೆಗೇನ ಗೊಬ್ಬರ ತಿಂತಾರ ಅವನು? ಅಲ್ಲ, ನಾ ನಾನೇನ್ ಸತ್ತೋಗಿದ್ದ?
ಹೇಳಿದ್ವಿ ನಾವು ಆರ್ ಐ ಇಂಟಿಮೇಷನ್ ಮಾಡಿ ಇನ್ನ ಬೈದಿಲ್ಲ ಸರ್ ಅವಾಗ.
ಅಲ್ಲ, ನಾನೇನ್ ಸತ್ತೋಗಿದ್ದ? ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಸಾಯ್ತೀನಿ ನಿಮ್ಮ ಊರಲ್ಲೇನೆ. ಸ್ವಲ್ಪನೂ ಬದ್ಧತೆ ಇಲ್ಲ ನಿಮ್ಗೆ ಯಾರಿಗೂ. ಏನ್ ಯಾರ್ದಾದ್ರು ಮನೆ ಸೊತ್ತು ಅಂತ ತಿಳ್ಕೊಂಡಿದ್ದೀರಾ ಇದನ್ನ? ಸಾರ್ವಜನಿಕರು ಭಕ್ತಿಯಿಂದ ಕೊಟ್ಟಿರ್ತಾರೆ ಅದನ್ನ. ಹಾ, ಆ ಜನರಿಗೆ ಇದನ್ನ ಆ ಭಕ್ತಿ ಉಳಿಸ್ಕೊಳ್ಳೋ ತರ ಮಾಡಿ. ದೇವಸ್ಥಾನಗಳನ್ನೇನು ಪೂರ್ತಿ ಗಬ್ಬೆಬ್ಬಿಸ್ಬೇಡಿ.
ಗದಗ ಡಿಸ್ಟಿಕ್ ಅವರು ಅವರು ಇದು ಮಾಡಿ ಗದಗ ಡಿಸ್ಟಿಕ್ ಪಾಪ ಅಲ್ಲಿಂದ ಬಂದು ಕೊಡ್ತಾರೆ ಒಬ್ಬರಿಂದ.
ಬಾಂಬೆಯಿಂದನೂ ಬರ್ತಾರ್ರಿ ಜನರು, ಗೊತ್ತಿದೆ ನಮ್ಗೆ.
ಅದು ಬಾಂಬೆ ಬಂದ್ರೆ ಭಕ್ತರು ಬ ಬಂದ್ರು ಯಾವ್ದು ಯಾವ ಐತಲ್ಲ ಅವ್ರು ಪಾಪ ಪಾಪ ಕೊಡ್ತಾರೆ ಸರ್, ಹೋಗ್ತಾರೆ ನಮ್ಮ ನಮ್ಮ ಮೇಲೆ.
ಜಾತ್ರೆಯಲ್ಲಿ ನೋಡಿದೀನಿ ನಾನು. ನಾನು ಇದನ್ನ ನಿಮ್ಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಒಂದ್ ವೇಳೆ ದೇವಸ್ಥಾನದ ಬಗ್ಗೆ ಯಾವುದೇ ಕಂಪ್ಲೇಂಟ್ ಬಂತು ಇದು ಮಾಡ್ತು ಅಂತ ಹೇಳಿದ್ರೆ ಕಂಪ್ಲೀಟ್ ನಾನು ವಶಕ್ಕೆ ತಗೊಳ್ತೀನಿ ಅಷ್ಟೇನೆ. ಎಲ್ರನ್ನೂ ಮನೆಗೆ ಕಳಿಸ್ತೀನಿ ಮತ್ತೆ.
ಇನ್ನೊಂದ್ ಸ್ವಲ್ಪ ತಪ್ಪು ಯಾಕೆ ಮಾಡೋದು?
ಅಲ್ರಿ, ಜನರು ಭಕ್ತಿಯಿಂದ ಇದನ್ನ ಕೊಟ್ಟಿರ್ತಾರೆ, ಅದ ವಿಶ್ವಾಸ ಉಳಿಸ್ಕೋಬೇಕು. ನಾನು ಬಂದಾಗಿನಿಂದ ಹೇಳ್ತಾ ಇದ್ದೀನಿ, ಹಾ, ನಿಮ್ಮ ಊರಿನ ದೇವಸ್ಥಾನಗಳು ನೋಡ್ಕೊಳ್ಳಿ, ಆ ಕಡೆ ಇದು ದಕ್ಷಿಣ ಕರ್ನಾಟಕದಲ್ಲಿರೋ ದೇವಸ್ಥಾನಗಳು ನೋಡ್ಕೊಳ್ಳಿ. ಅಲ್ಲಿ ಏ ಅಲ್ಲಿ ದಿನ ಜನರಿಗೆ ಅನ್ನ ಸಂತರ್ಪಣೆ ಮಾಡ್ತಾರೆ, ಗೋಶಾಲೆಗಳು ಇಟ್ಕೊಂಡಿದ್ದಾರೆ. ಹಾ, ನೀವ್ ಏನ್ ಮಾಡ್ತೀರಿ? ಇರೋ ಒಂದ್ ಗಿಡಗಳಿಲ್ಲ ಇಲ್ಲಿ. ಬಂದ್ ಜನ ಎಲ್ಲ ಏನು ಬಿಸಿಲಲ್ಲಿ ಇದು ಸತ್ತು ಹೋಗ್ತಾರೆ ಇಲ್ಲಿ. ಡೆವಲಪ್ಮೆಂಟ್ ಮಾಡೋದು ಯಾರಿಗೂ ಮನ್ಸಿಲ್ಲ.
ಮಾಡಿದ್ರೆ ಯಾರು ಇದಕ್ಕ ಒಪ್ಪಿಸ್ಕೊಡಲ್ಲ.
ಕೈ ಸೇರಿಸ್ಬೇಕ್ರಿ.
ಕೈ ಸೇರ್ಸಲ್ರಿ ಸರ್, ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂತ ಕೊಟ್ಟು ಮಾಡಿ ತೋರ್ಸೋದು ಜಾಸ್ತಿ ಆಗತ್ತೆ ಸರ್.
ಹಾ, ನಾನ್ ಮುಂದೆ ನಿಂದಿರ್ತೀನಿ ಈ ಸರ್ತಿ ನಾಗರಾಜ್. ಈಗ
ಬೇಡ ಸರ್, ಬೇಡ ನೋಡಿ ಸಾಬ್ರೆ, ನೀವು ನೀವು ಅಧ್ಯಕ್ಷರಿ, ನಾನು ಸಾಕಷ್ಟು ಅರ್ಜಿ ಕೊಟ್ಟು ನಾವು ಏನು ಡಿ ಸಿ ಕೊಡ್ರಿ ಸಾಬ್ರೆ, ಹೇಳಿ ಸಾಕ ಈ ಸಾವಿರ ಬಂದ್ರು ಸಿ ಸಿ ಕ್ಯಾಮ್ರಾ ಹಾಕಂತ ಹತ್ತು ವರ್ಷ ಹಿಂದೆ ಆಗತ್ತೆ ಗೊತ್ತದ?
ಅಲ್ಲ, ಇಲ್ಲಿ ಕೇಳಿ,
ಯಾರು ಮಾಡಂಗಿಲ್ಲ ಸರ್.
ಸಿ ಸಿ ಹಾಕ್ಸಿದೀವಲ್ಲ
ಇಲ್ಲ ಸರ್, ಸಿ ಸಿ ಎಲ್ಲ ಅವೆಲ್ಲ ಗೊತ್ತ ಗೊತ್ತದ? ಇನ್ನ ಊರಾಗ್ರೆ ಹತ್ತಾವ ಇನ್ನ ನಿಮ್ಗೆ ಹೇಳ್ತೀನಿ ಮಾಡುವ ಅಂದ್ರೆ ಬಾಣ ಪರ್ಸೆಂಟ್ ತೊಗೊಂಡು ಇದನ್ನ ಅವನಲ್ಲಿ ಆಗೈತೆ. ಅದು ಎಷ್ಟು ವರ್ಷ ಮಾಡಿ ಕೇಳ್ರ ಅವ್ನು ಕೇಳ್ತಾರೆ. ಎಲ್ಲ ಕೇಳ್ತೀನಿ ನಿಮ್ಗೆ, ನಿಮ್ಗೆಲ್ಲ ಇಷ್ಟ ಕೊಡ್ರಿ ನಿಮ್ಗೆ.
ದೇವಸ್ಥಾನದ, ದೇವಸ್ಥಾನದ ಅದು
ದೇವಸ್ಥಾನ ಅವನ ಅವನ ಕೊಟ್ಟವರು ಮಾಡಿರೋರು ಎಲ್ಲರೂ. ಇದು ಒಂದಲ್ಲ ಎಕ್ಸಾಂಪಲ್, ಒಂದು ನಿಮ್ಗೆ ಹೇಳ್ತದೆ ಹೇಳೋದು ದೇವಸ್ಥಾನ ಅಂತ ಹೇಳ್ತಾರೆ ನಿಮ್ಗೆ.
ಅದು ದೇವಸ್ಥಾನದ ಹಸುನ ಅವನಿಗೆ ಯಾರು ಕೊಟ್ರು?
ಅವ್ರು ಅವನ್ನೇ ಕರ್ಕೊಂಡು ಗೊತ್ತಾಗ್ತದೆ. ಅವನೇ ಕೆಲಸ ಅಂತ ಬಾಣ ಪರ್ಸೆಂಟ್ ಅಂತ ಅಡ್ರೆಸ್ ವಿ ಆರ್ I ಹೇಳ್ರಿ. ಅವ್ರು ಇಟ್ಕೊಂಡು ನಮ್ಮ ಅದೇ ತಪ್ಪು ಮಾಡಿ ನಮ್ಮ ಪರ್ಮಿಷನ್ ಕೊಡ್ರಿ, ಇದು ಅವ್ರ ಮೇಲೆ ಅವ್ರು ಮಾಡಿ.
ಅಮ್ಮಿ, ಹಾ, ಯಾವ್ದೆಲ್ಲ ಇದು ಇದೆ ಅದನ್ನ ಇದು ತಂದು ಮಾಡಿ,
ನಾವೆಲ್ಲ ಹೇಳ್ತೀವಿ, ಯಾರು ತೆಗೆಯೋ ಅಂತ ಹೇಳ್ತೀವಿ ನಿಮ್ಗೆ. ಅವ್ರು ಕೇಳ್ರಿ.
ಗೊತ್ತಾಯ್ತಾ? ಹಾ, ಯಾವ್ದು ಏನೇನು ಇದು ಆಗ್ಬಾರ್ದು. ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ನಾನು ಇಲ್ಲೇನೆ ಶೆಡ್ ಹಾಕಿ ದನಗಳನ್ನ ಇಟ್ಕೊತೀನಿ ನನ್ನ ಹತ್ರ. ಯಾರಿಗೂ ಇದನ್ನ ಕೊಡೋದು ಬೇಡ.
ಈಗ ಸರ್ ಮಾರಿನ ಸರ್ ಅವ್ನು ಯಾಕೆ ಯಾಕಂದ್ರೆ ನಾವು ಮುಸ್ಲಿಂ ಸರ್ ಅವನು ನಮ್ಮ ಊರಾಗ ಮತ್ತೆ ಹಿಂದೂ ಮುಸ್ಲಿಂ ಹೇಳತ್ತ ಸರ್. ಅವ್ನು ಮಾಡಿ ಹೆಚ್ಚು ಸರ್ ಅದು ಕಟ್ಟೋದು ಮಾರಿ ಇಲ್ಲಿ ಊರಾಗ ಒಂದು ಫಂಕ್ಷನ್ ಆಗ್ಯದ. ಆ ಫಂಕ್ಷನ್ನಾಗ ಒಯ್ದು ಊಟ ಮಾಡ್ರಿ ಆ್ಯಕ್ಚುಲಿ ಈ ಥರ ಇರೋದು. ಅವ್ನು ಒಯ್ದು ಏನ್ರಿ ಪೊಲೀಸ್ನ ಆಫೀಸ್ಗೆ ಒದ್ದು ಒದ್ರಿ ಒದ್ರೆ ಎಲ್ಲ ಎಲ್ಲ ಗೊತ್ತಾಗ್ತದೆ ಏನು ಸರ್? ಅದು ಇಷ್ಟೊಂದು ಹಿಂಗೆ ಆಗಿದ್ದದೇನ್ರಿ? ಇವ್ನು ಎಲ್ಲ ಸುಳ್ಳು ಸುಳ್ಳು ಎಲ್ಲ ಸುಳ್ಳು ಸುಳ್ಳು ಹೇಳ್ತಾನೆ ಏ ಸರ್? ನಮ್ಮಲ್ಲಿ ಮತ್ತೆ ಏನು ಮತ್ತೆ ಮತ್ತೆ ಏ ಮಾವ ಎಲ್ಲ ಸುಳ್ಳು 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 ಯಾರು ಯಾವನ್ ಸುಳ್ಳು ಕೇಳಬೇಡ ನೀನು.
ಬರೇ ಸರ್ ಹಿರಿ ಕಟಗರು ಒಯ್ದಾರ ಅಂತ ಐತಾರ.
ಇದು ಸಟ್ಟು ನಾವು ಹಚ್ಚಿ ಊರಾಗ ನೀನು ನಿನ್ನ ಕಾಯವಂತಿಕೆ ಇಲ್ಲ ಆಯ್ತಲ್ಲ.
ಓದಿ
ನಿನ್ನ ಕಾಯಂ ಇಲ್ಲಿ ಏನು ಶಿಕ್ಷೆ ಆದ್ರೆ ನಾವು ಶಿಕ್ಷೆ ಮಾಡ್ತೀವಿ ಆಯ್ತಲ್ಲ. ನೀನು ಇದ್ದದ್ದು ಅಲ್ಲಿ ಅವ್ರು ಒಬ್ಬನ ಮಗಳು ರೊಕ್ಕ ತಂದು ಕೊಟ್ಟಿದ್ದೀನಿ, ಅದು ಕೊಟ್ಟಿದ್ದು ಹೇಳು, ಸೀದಾ ಇದ್ದಿದ್ದು ಹೇಳು.
ಹೇಳಿನಲ್ಲ.
ನೀವು ಮತ್ತೆ ಮತ್ತೆ ಹಿಂದೂ ಮುಸ್ಲಿಂ ಕೇಳತ್ತ ಹಾಕ್ಸಿದ್ದೀನಿ ಆಯ್ತಾ? ಇದು ನಾ ಇದು ಇಲ್ಲಿ ಬಿಡಂಗಿಲ್ಲ ಆಯ್ತಾ? ಇದು ಇನ್ನೂ ಇದು ಇನ್ನೂ ಓದಂಗಿಲ್ಲ. ನೀನು ಕೊಟ್ಟಿದ್ದಿಲ್ಲ, ಕಟ್ಟರು ಕೊಟ್ಟಿದ್ದಿಲ್ಲ, ಮಾನ್ಯ ಮಾನ್ಯ ಕೊಯ್ತಿದ್ದಿ ಚಪ್ಪಲಿ ಐತೆ ಗೊತ್ತಾಗುತ್ತೆ ನಿನ್ಗೆ.
ಇಲ್ಲ ಪೆನ್ನಡಿ ಮಾಡಿ ನಿಜವಾಗಿ ಇಲ್ಲಪ್ಪ, ನಿಜವಾಗಿ ಇಲ್ಲ, ನಾನು ಸುಳ್ಳು ಹೇಳಂಗಿಲ್ಲ.
ಅಷ್ಟೇ ಹೊಚ್ಚ ಮಾತ್ರ ಹೇಳ್ತೀನಿ ನೀನು.
ಏನ್ ನಿಮ್ಗೆ ಯಾರಿಗೂ ಭಯ ಇಲ್ವಾ ಇಲ್ಲಿ ಈ ಊರಲ್ಲಿ?
ಮೆಡಿಕಲ್ ಅಲ್ಲಿ ಇದು ಆಗಿಲ್ಲ. ಬೈಲ್ಲ ಸರ್, ಬೈಲ್ಲ ಬೈಲ್ಲ.
ಇಲ್ಲ ರೀ, ಕಡಗರಿ ಕೂಡ ಭಯ ಇಲ್ಲ.
ಅಲ್ಲ, ನಿಮ್ಗೆ ಯಾರಿಗೂ ಈ ಊರಲ್ಲಿ ಏನು ಕಾನೂನು
ಹಾಂ
ಹಾ, ಇಲ್ಲ ಇಲ್ಲ ರೀ, ಯಾರ್ದು ಭಯ ಇಲ್ಲ ರೀ,
ಅಂದ್ರೆ ಏನು ಏನು
ಏನ್ರಿ
ಕೈ
ಭಯನೇ ಇಲ್ಲ ನಿಮ್ಗೆ?
ಅವ್ನ ಮೆಡಿಕಲ್ ಮನೆ ಫಂಕ್ಷನ್ ಆಯ್ತು ಸರ್, ಅವ್ನ ಊರ ಫಂಕ್ಷನ್ ಆಗಿದೆ. ಅವ್ನ ಮನೆಗೆ ಫಂಕ್ಷನ್ಗೆ ಹೋಗಿ ಮಾನ್ಯ ಮಾಡಕ್ಕೆ ಗೊತ್ತದ ಹಾಕ್ಬೇಡ್ರಿ ಮಾನ್ಯ ಅಂತ ಪ್ರಮಾಣ ಮಾಡಿಸ್ರು. ಅವನು ಪ್ರಮಾಣ ಮಾಡಿಬಿಡ್ರಿ. ಅದು ಅದಲ್ಲರಿ ಇದಂತ ಮಾಡಿಬಿಡ್ರಿ. ಎಲ್ಲ ಒಂದು ಒಪ್ಕೊಳ್ಳಿ ನಮ್ಗೆ ಬಿಟ್ಬಿಡ್ರಿ. ಅವನು ಪ್ರಮಾಣ ಮಾಡಿಬಿಡ್ರಿ.
ಹಾಂ,
ಮಸೀದಿ ಹೋಗಿ ಅವ್ನು ಪ್ರಮಾಣ ಮಾಡ ಇದು ಅಲ್ರಿ ಯಾವ್ದು ಅಂತ ಹೇಳ್ರಿ. ಇವ್ರು ಯಾರು ಮಾಡ್ರೆ ಅವ್ರು ಹೇಳ್ಬಿಡ್ರು. ಎಲ್ಲ ಬಂದ್ಬಿಟ್ಟು ಇದೇ ಅಂತ ಹೇಳಿ ಹೇಳ್ಬಿಟ್ರೆ ನಾವು ಎಸ್ ಬೇಡ ಶಿಕ್ಷೆ ಆಗೈತಿ ಹಾಕಿ ನೋಡ್ಬಿಡ್ತೀವಿ.
ಏನೋ
ಏ ಬಿಡ ಬಿಡ ಫೋನ್ ಬಿಡ, ಬಾ ಬಾ ಬಾ.
ಡೆಲ್ಲಿ ಕಳಿಸ್ಲ?
ನಾನು ಇನ್ನೂರು ರೂಪಾಯಿ ದುಡಿಯೋನು, ಇನ್ನೂರು ರೂಪಾಯಿ ಸಲಾಗಿ ಒತ್ತಾಯ.
ಹಾ,
ವ್ಯಾಪಾರ ಮಾಡ್ತಾರೆ ಸರ್, ಅಪ್ಪನ ವ್ಯಾಪಾರ ಮಾಡ್ತಾರೆ ಏನೋ.
ಅಂದ್ರೆ ಅದು ಮಾಡೋದು ತಪ್ಪಾಗ್ಯದ ಸರ್.
ಏ ಅಲ್ಲೋ, ದೇವಸ್ಥಾನದ ಇದನ್ನು ಇದು ಮಾಡ್ತೀರಾ?
ಹೌದು ಸರ್, ತಪ್ಪಾಗ್ಯದ ಸರ್. ಇಲ್ಲ ಅನ್ನೋದಿಲ್ಲ, ತಪ್ಪಾಗ್ಯದ ಸರ್.
ನೀವು ಹಿಂದೂ ಹಿಂದವ್ರದ್ದು ಮಾಡ್ತಂದ್ರೆ ಎಷ್ಟು ಇದು ಇದು ನಿಮ್ಗೆ ಅಲ್ಲಿ ಹಾ ಧೈರ್ಯ ಅಡ್ಡ ಬಿಡಿ ಸ್ವಾಮಗನೇ ನೀನು ನಮ್ಮನ್ನ
ಇಲ್ಲ ಸರ್, ಅದನ್ನು ಇಷ್ಟು ನಮ್ಗ ಗೊತ್ತಿಲ್ಲ ಸರ್. ವ್ಯಾಪಾರ ವ್ಯಾಪಾರ ಮಾಡ್ತೀವಿ ಸರ್.
ಏ ವ್ಯಾಪಾರ ಬೇರೆ ಹೊರಗಡೆ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಇದು ಇದಾವೆ. ದೇವಸ್ಥಾನದ ಹಸು ಬೇಕಾ ನಿಮ್ಗೆ?
ನಮಗೆ ಇಲ್ಲಿಗೆ ಹಿಂದೂ ಮುಗಿಸು ಒತ್ತರ ಸೋಮಕ ಮುಸ್ಲಿಮ್ಸ್ ಅದು ನಿಮ್ಗೆ
ನನ್ ಮಕ್ಕಳ
ಮಂತ್ರಾಲಯದಾಗ ಭಕ್ತರು ಸತ್ಯ ಬೈತಾರ, ಹುಲ್ಲು ಬೈತಾರ.
ನಿಮ್ಮಂತವ್ರಿಂದ ಏನು ಸಮಾಜದ ಇದು ಎಲ್ಲ ಹದಗೆಡುತ್ತೆ.
ಊರಾಗ ಅವ್ನು ಹೇಳಲ್ಲ ಕೇಳಲ್ಲ ನಿಮ್ಗೆ. ಅಷ್ಟ ಇದು ಬಂದು ನಿಮ್ಗೆ ಸೊಕ್ಕು.
ನಾಳೆ.
ಏ ಅದು ನೋಡು, ಆ, ರಾಯಚೂರಲ್ಲಿ ಕೇಳಿ, ಇದಕ್ಕೆ ಕೇಳಿ, ಯಾವ್ದು ದೇವದುರ್ಗದಲ್ಲಿ ಯಾವ್ದು ಸರ್ಕಾರಿ ಇದು ಇದೆ ಅಲ್ಲಿ ಅದನ್ನ ಕೊಟ್ಟು ಬನ್ನಿ. ಹಾ, ಆಮೇಲೆ ಅದು ಇನ್ನೊಂದು ಹಸು ಏನು ಹೇಳ್ತಾ ಇದ್ದಾರೆ ಅದನ್ನ ತಗೊಳ್ಳಿ, ವಾ- ವಾಪಸ್ ಕೊಟ್ಟು ಬನ್ನಿ ಅದು.
ನಾವು ಕೊಡ್ತೀವಿ ಇಲ್ಲ ಎಲ್ಲಿ ನಾವು ಕೊಡ್ತೀವಿ ನಿಮ್ಗೆ.